Kunigal taluk Muttahalli ಎಂಬ ಗ್ರಾಮದಲ್ಲಿ ಬಡ ದಲಿತರ ಕುಟುಂಬದಲ್ಲಿ ಮೊದಲನೇ ಮಗಳಾಗಿ ಜನಿಸಿದ ಸಮಾಜ ಸೇವಕಿ ರಂಗಮ್ಮ ಎಂಆರ್. ಇವರು ಹತ್ತನೇ ತರಗತಿ ವ್ಯಾಸಂಗ ಮಾಡಿದ್ದು, ಕಡುಬಡತನದ ಕಾರಣದಿಂದ ಓದಲು ಸಾಧ್ಯವಾಗಲಿಲ್ಲ. ನಂತರ ಇವರು ವಿವಾಹವಾಗಿದ್ದು, ಸಾಂಸಾರಿಕ ಜೀವನದಲ್ಲಿ ಸುಮಾರು ಕಷ್ಟ ಸುಖ ಅವಮಾನಗಳನ್ನು ಎದುರಿಸಿ ಸುಮಾರು ಕಷ್ಟಗಳನ್ನುಂಡು ಬೇಸತ್ತು ನಾನು ಅನುಭವಿಸುವ ಕಷ್ಟ ಬೇರೆ ಯಾವ ಹೆಣ್ಣು ಮಕ್ಕಳಿಗೂ ಬರಬಾರದೆಂದು ಸಮಾಜ ಸೇವೆಗಿಳಿದು ತುಮಕೂರು ಜಿಲ್ಲೆಯ ಸುಮಾರು ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿ ನೊಂದು ಬೆಂದಿರುವ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿ ಅವರಿಗೆ ಉದ್ಯೋಗ ದಾರಿಯನ್ನು ತೋರಿಸಿ ಈ ಸಮಾಜದಲ್ಲಿ ಬದುಕುವ ಭರವಸೆಯನ್ನು ಮೂಡಿಸಿರುವ ಬಡವರ ಬಂಧು, ಹೆಣ್ಣು ಮಕ್ಕಳಿಗೆ ಆಶಾಗೋಪುರವಾಗಿ ನಿಂತಿರುವ ಈ ರಂಗಮ್ಮನವರು ಸುಮಾರು ಹೆಣ್ಣು ಮಕ್ಕಳ ಬಾಳನ್ನು ಉಜ್ವಲಗೊಳಿಸಿದ್ದಾರೆ. ಇವರ ಕಾರ್ಯವನ್ನು ಮೆಚ್ಚಿ ಸುಮಾರು ಸಭೆ ಸಮಾರಂಭಗಳಲ್ಲಿ ತುಮಕೂರು ಜಿಲ್ಲಾ ತಾಲೂಕುಗಳಲ್ಲಿ ಇವರಿಗೆ ಸನ್ಮಾನ ಕೂಡ ಮಾಡಲಾಗಿದೆ. ಇನ್ನು ಇದೇ ತರ ಸಮಾಜ ಸೇವೆ ಮಾಡಲಿ ಎಂದು ಬುದ್ಧ ಬಸವ ಅಂಬೇಡ್ಕರ್ ರವರ ಆಶೀರ್ವಾದ ಸದಾ ಇವರ ಮೇಲಿರಲಿ ಎಂದು V nine Kannada ವಾಹಿನಿ ಮೂಲಕ ಆಶಿಸುತ್ತೇವೆ.
ಇಂದ ಬರೋದು. ಇಲ್ಲಿ ಚೆನ್ನಾಗಿ ಟೀಚಿಂಗ್ ಕೊಡ್ತಿದ್ದಾರೆ. ನನ್ನ ಫ್ರೆಂಡ್ ಬಂದು ಕರ್ಕೊಬಂದು ಇಲ್ಲಿ ಸೇರಿಸಿದ್ರು, ಹೇಳ್ಕೊಡ್ತಿದ್ದಾರೆ ಅಂತ. ನಾನು ಫಸ್ಟು ಇಲ್ಲಿ ಹೆಮ್ಮಿಂಗ್ ಮಾಡೋದು ಮತ್ತು ಉಕ್ಸ್ ಹಾಕೋದು, ಗುಂಡಿ ಹಾಕೋದು ಕಲ್ತಿದ್ದೀನಿ. ಬೇಸಿಕ್ ಎಲ್ಲದನ್ನು ಎಂಬ್ರಾಯ್ಡಿಂಗ್ ಮಾಡೋದು ಕಲ್ತಿದ್ದೀನಿ. ಮತ್ತು ಡ್ರೆಸ್ ಕಟ್ಟಿಂಗ್ ಹೇಳ್ಕೊಟ್ರು, ಪೇಪರ್ ಕಟ್ಟಿಂಗು ಅದು ಕಲ್ತ್ವಿ. ಡ್ರೆಸ್ ಹೊಲ್ದಿದ್ದೀನಿ, ಶರ್ಟು ಕೂಡ ಹೊಲಿದ್ದೀನಿ, ಗೌನ್ ಡ್ರೆಸ್ ಎಲ್ಲ, ಬ್ಲೌಸು ಎಲ್ಲ ಕೂಡ ಹೊಲ್ದಿದ್ದೀನಿ. ಚೆನ್ನಾಗಿ ಟೀಚ್ ಟೀಚಿಂಗ್ ಕೊಡ್ತಿದ್ದಾರೆ ಮ್ಯಾಮು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಅದಕ್ಕೆ ನಾನು
ಮಿಷಿನ್ ಬಗ್ಗೆ ನಿಂಗೆ ಏನಾರು ಗೊತ್ತಿ?
ಮಿಷಿನ್ ಬಗ್ಗೆ
ಮಹಿಳಾ ಸಮಾಜ ಧನ್ಯವಾದಗಳು.
ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ, ಟೀಚರ್ಸ್ಗೆ thanks ಹೇಳ್ತೀನಿ.
ಪೋಸ್ಟಿಂದ ಬರ್ತಾ ಇರೋದು. ಇಲ್ಲಿ ಫಸ್ಟ್ ಬಂದಾಗ ಎಮ್ಮಿಂಗ್ ಮಾಡೋದು ಹೇಳ್ಕೊಟ್ರು. ಆಮೇಲೆ ಎಂಬ್ರಾಯ್ಡ್ರಿ ವರ್ಕ್, ಅಂದರೆ ಸಣ್ಣ ಸಣ್ಣದು ಡಿಸೈನ್ಸ್ ಮಾಡೋದು ಅದೆಲ್ಲ ಹೇಳ್ಕೊಟ್ರು. ಆಮೇಲೆ ಪೇಪರ್ ಕಟ್ಟಿಂಗ್ ಹೇಳ್ಕೊಟ್ರು. ಫಸ್ಟಿಗೆ ಫಸ್ಟು ಜಬ್ಲ ಅಂತ ಬರುತ್ತೆ ಇಲ್ಲಿ, ಟಾಪ್ ಸ್ಲೀವ್ ಇಲ್ಲದೆ ಇರೋದು ಟಾಪು. ಅದನ್ನು ಜಬ್ಲಾದು ಪೇಪರ್ ಕಟ್ಟಿಂಗ್ ಹೇಳ್ಕೊಟ್ಟು ಆಮೇಲೆ ಅದನ್ನು ನಾವು ಒಳಗಡೆ ಹೋಗಿ ಬಟ್ಟೆಯಲ್ಲಿ ಸ್ಟಿಚ್ ಮಾಡಿದ್ವಿ. ಅದಾದಮೇಲೆ ಟಾಪ್ ಟಾಪ್ ಹೊಲಿಯೋದು ಮತ್ತು ಡ್ರೆಸ್ಸು, ಗೌನ್ಸು, ಲೆಹಂಗಾ ಹೊಲಿಯೋದು ಹೇಳ್ಕೊಟ್ರು. ಲಾಸ್ಟಿಗೆ ಬ್ಲೌಸ್ ಹೊಲಿಯೋದು ಹೇಳ್ಕೊಟ್ರು. ಅದು ಅಷ್ಟು ಕಲ್ತಿದ್ದೀನಿ ನಾನು ಇಲ್ಲಿವರೆಗೂ.
ಅಲ್ಲ, ಮಿಷಿನ್ ಬಗ್ಗೆ ನಮ್ಗೇನು ಗೊತ್ತಿರ್ಲಿಲ್ಲ. ಅದನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಟ್ಟು ಅದನ್ನ ಹೇಗೆ ರನ್ನಿಂಗ್ ಮಾಡೋದಂತ ಹೇಳ್ಕೊಟ್ರು.
ಅದು ಹೇಳ್ಕೊಡ್ತಾರೆ ಟೀಚರ್ಸ್ ಇರೋದು, ಅವ್ರು ಹೇಳ್ಕೊಡ್ತಾರೆ.
ಅಲ್ಲ, ಅದನ್ನ ಹೇಳ್ಕೊಟ್ ಹೇಳ್ಕೊಟ್ರು ಅಂದೆ.
ಹ್ಞೂ, ಅವ್ರು ಹೇಳ್ಕೊಡ್ತಾರೆ ಎಲ್ಲದನ್ನು. ನಮ್ಗೆ ಏನೇ ಡೌಟ್ಸ್ ಇದ್ದರೂ ಅವ್ರನ್ನ ಕೇಳಿ ಅವರೆಲ್ಲ ಹೇಳ್ಕೊಡ್ತಾರೆ.
ಚೆನ್ನಾಗಿ ಟೀಚಿಂಗ್ ಕೊಡ್ತಿದ್ದಾರೆ, ಚೆನ್ನಾಗಿ ಟೀಚ್ ಮಾಡ್ತಾರೆ.
ಹ್ಞೂ, ಚೆನ್ನಾಗಿ ಟೀಚ್ ಮಾಡ್ತಾರೆ. ನಾವು ಚೆನ್ನಾಗಿ ಕಲ್ತಿದ್ದೀವಿ ಅವರಿಂದ. Thanks.